ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಕೃಷಿಯನ್ನು ಲಾಭದಾಯಕ ಉದ್ಯಮವಾಗಿಸಿ ಉತ್ತರ ಕರ್ನಾಟಕದ ಅಕ್ಷಯ ಪಾತ್ರೆಯಾಗಲಿದೆ ಕೊಪ್ಪಳ, ಕೇಂದ್ರ ಸಚಿವೆ ನಿರ್ಮಲಾ. ನಗರದಲ್ಲಿ ಬಿ ಖಾತಾ ಸೈಟುಗಳಿಗಿನ್ನು ಎ ಖಾತಾ ಭಾಗ್ಯ, ನವೆಂಬರ್ ಒಂದರಿಂದ ಜಾರಿ, ನೂರು ದಿನ ಕಾಲಾವಕಾಶ. ಹಾಸನಾಂಬೆ ಅಭಿವೃದ್ಧಿಗೆ ವಿಶೇಷ ಅನುದಾನ, ಅಗತ್ಯವಿದ್ದರೆ ಮುಂಬರುವ ಬಜೆಟ್ನಲ್ಲಿ ಘೋಷಣೆ, ಸಿಎಂ ಸಿದ್ದರಾಮಯ್ಯ ಭರವಸೆ. ಇನ್ನು ಶೇಕಡ ಮೂವತ್ಮೂರು ಅಂಕ ಪಡೆದರೆ ಪಿಯುಸಿ ಎಸ್ಸೆಸ್ಸೆಲ್ಸಿ ಪಾಸು, ಎಸ್ಸೆಸ್ಸೆಲ್ಸಿಯಲ್ಲಿ ಇನ್ನೂರ ಆರು ಅಂಕ ಪಡೆದರೆ ಉತ್ತೀರ್ಣ, ಪಿಯುಸಿ ಎರಡರಲ್ಲಿ ನೂರ ತೊಂಬತ್ತೆಂಟು ಅಂಕ ಪಡೆದರೆ ಪಾಸ್. ರಣಜಿ ಟ್ರೋಫಿ ಮೊದಲ ದಿನ ಕರ್ನಾಟಕ ಐದಕ್ಕೆ ಇನ್ನೂರ ತೊಂಬತ್ತೈದು ರನ್, ರಾಜ್ಯಕ್ಕೆ ದೇವದತ್ ಕರುಣ್ ಆಸರೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಒಂದನೇ ಕ್ಲಾಸಿಂದ ಕಂಪ್ಯೂಟರ್ ಶಿಕ್ಷಣ, ರಾಜ್ಯದಲ್ಲಿ ಎಂಟುನೂರು ಪಬ್ಲಿಕ್ ಶಾಲೆಗಳ ಆರಂಭಕ್ಕೆ ಸರ್ಕಾರ ನಿರ್ಧಾರ. ಈರುಳ್ಳಿ ಧಾರಣೆ ತೀವ್ರ ಕುಸಿತ, ಬೆಳಗಾವಿ ಹುಬ್ಬಳ್ಳಿ ಎಪಿಎಂಸಿಗಳಲ್ಲಿ ಕ್ವಿಂಟಾಲ್ಗೆ ನೂರರಿಂದ ಒಂದು ಸಾವಿರದ ಇನ್ನೂರು ರೂಪಾಯಿ ದರ. ರಾಮಮಂದಿರ ಪೂರ್ಣ, ಮೊದಲ ಮಹಡಿ ಚಿತ್ರ ಬಿಡುಗಡೆ, ನವೆಂಬರ್ ಇಪ್ಪತ್ತೈದಕ್ಕೆ ಉದ್ಘಾಟನಾ ಕಾರ್ಯಕ್ರಮ ನಿಗದಿ. ರಾಜ್ಯದಲ್ಲಿ ಮನೆಗೆಲಸದವರ ನೋಂದಣಿ ಇನ್ನು ಕಡ್ಡಾಯ, ನಿಯಮಗಳನ್ನು ಉಲ್ಲಂಘಿಸಿದರೆ ಇಪ್ಪತ್ತು ಸಾವಿರ ದಂಡ ಇಂದಿನಿಂದ ಜಾರಿ. ಬಿಸಿ ಏರಿದ ಬಿಹಾರ, ಇಂದು ನಿತೀಶ್ ಪ್ರಚಾರ, ಜೆಡಿಯು ಪಕ್ಷದ ಮೊದಲ, ಬಿಜೆಪಿ ಎರಡನೇ ಪಟ್ಟಿ ಪ್ರಕಟ.